ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಆಧ್ಯಾತ್ಮದ ಅರಿವನ್ನು ಮೂಡಿಸಿಕೊಳ್ಳುವುದು ಹೇಗೆ ಎಂಬ ಪ್ರಶ್ನೆ. ನೋಡಿ, ಆಧ್ಯಾತ್ಮದ ಅರಿವು ನಮಗೆ ಜಾಗೃತ ಆಗಬೇಕು ಅಥವಾ ಆಧ್ಯಾತ್ಮದ ಸತ್ಯ ನಮಗೆ ಅನುಭವ ಮೂಡಬೇಕು ಎಂಬ ಅಂದರೆ ಎಲ್ಲರಿಗೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಅದು ಅನುಭವ ಮೂಡ್ಕೊಳ್ಳೋದು ಹೇಗೆ ಸಾಧ್ಯ ಇದೆಯಾ ಎಂಬ ಪ್ರಶ್ನೆ. ನೋಡಿ, ಸಾಮಾನ್ಯವಾಗಿ ಆಧ್ಯಾತ್ಮ ಜ್ಞಾನ ಅಥವಾ ಸತ್ಯವನ್ನು ತಿಳಿಬೇಕಂತ ನಾವು ಹೋದಾಗ ಮನಸ್ಸು ಎಂಬ ಇನ್ಸ್ಟ್ರುಮೆಂಟ್, ಮನಸ್ಸಿಂದ ನಾವು ವಿಷಯಗಳನ್ನ ತಿಳ್ಕೊಳ್ಳೋದ್ರ ಮುಖಾಂತರ ನಾವು ಆಧ್ಯಾತ್ಮದ ಸತ್ಯವನ್ನು ಕಾಣ್ತೀವಿ ಅಂತ ಅನ್ಕೊಂತೀವಲ್ಲ, ಅದು ಒಂದು ರೀತಿ ತಪ್ಪು ತಿಳುವಳಿಕೆ ಅಂತ ಹೇಳಬೇಕು. ಯಾಕೆ ಅಂದರೆ ನೋಡಿ, ಈ ಮನಸ್ಸಿಂದ ನಾವು ಆ ಶಾಶ್ವತವಾದ ಸತ್ಯವನ್ನು ತಿಳಿಯೋಕ್ಕೆ ಹೇಗೆ ಸಾಧ್ಯ? ಒಂದು ರೀತಿ ಉದಾಹರಣೆ ಹೇಳ್ಬೇಕಂದ್ರೆ, ಆ ಸಮುದ್ರದಲ್ಲಿ ಇದ್ದ ನೀರಿನಿಂದ ಬಂದ ಅಲೆ ಸಮುದ್ರವನ್ನು ತಿಳಿಯೋಕ್ಕೆ ಹೇಗೆ ಸಾಧ್ಯ? ಆ ಅಲೆ ಸಮುದ್ರವನ್ನು ತಿಳಿಯೋಕ್ಕೆ ಹೇಗೆ ಸಾಧ್ಯ? ಅದೇ ರೀತಿಯಾಗಿ ನಾವು ಮನಸ್ಸಿಂದ ಆ ಶಾಶ್ವತವಾದ ಸತ್ಯವನ್ನು ತಿಳಿತೀವಿ, ಆ ಪರಮೋಚ್ಚ ಆ ಸತ್ಯವನ್ನು ತಿಳಿತೀವಿ ಅಂದರೆ ಅದೊಂದು ರೀತಿ ಭ್ರಮೆ ಅಂತ ಹೇಳ್ತೀವಿ. ಅದು ಯಾಕೆ ಭ್ರಮೆ ಅಂದರೆ, ಆ ಮನಸ್ಸು ಹೇಗಿದೆಯಪ್ಪ ಅಂದರೆ, ನಾವು ಒಂದು ರೀತಿ ತರ್ಕಬದ್ಧವಾಗಿದೆ, ಅಭಿಪ್ರಾಯಗಳಿಂದ ಕೂಡಿದೆ, ವಿಷಯ ಆಧಾರಿತವಾಗಿದೆ, ಮತ್ತು ವಾಸನೆ ಸಂಸ್ಕಾರಗಳಿಂದ ತುಂಬಿದೆ. ಇದು ನಿಮಗೆ ಆ ಶಾಶ್ವತವಾದ ಅಸ್ತಿತ್ವವನ್ನು ತಿಳಿಸೋಕ್ಕೆ ಹೇಗೆ ಸಾಧ್ಯ? ಆ ವಾಸನೆ ಸಂಸ್ಕಾರಗಳು ಕೂಡಿರೋ ಮನಸ್ಸು ಅಶುದ್ಧವಾಗಿದೆ. ಯಾಕೆಂದರೆ ಅಧ್ಯಾಸ ಪರಿಕಲ್ಪನೆಯಲ್ಲಿ ಕೂಡಿದೆ. ಅಂದರೆ ನಾವಿಲ್ಲಿ ಒಂದು ರೀತಿ ಅರ್ಥ ಮಾಡ್ಕೊಬೇಕಾಗಿರೋ ವಿಷಯ ಅಂದರೆ, ನಾವು ಮನಸ್ಸಿನಲ್ಲಿ ವಿಚಾರಗಳು ತುಂಬ್ಕೊಳೋದಲ್ಲ, ಖಾಲಿ ಮಾಡ್ಕೊಳ ಅದ್ರ ಬಗ್ಗೆ ಹೇಳ್ತಾಯಿದ್ದೀವಿ. ನೀವು ಎಷ್ಟು ತಿಳ್ಕೊತೀರೋ, ಎಷ್ಟು ನಾವು ಜ್ಞಾನ ಸಂಪಾದನೆ ಮಾಡಿ ನಾನು ಆಧ್ಯಾತ್ಮ ಜ್ಞಾನಿ ಆಗ್ತೀನೋ ಅಂತ ಅನ್ಕೊಂತೀರೋ, ಅದು ನಿಮಗೆ ಆ ಶಾಶ್ವತವಾದ ಸತ್ಯದಿಂದ ಒಂದು ರೀತಿ ನೀವು ದೂರ ಹೋಗ್ತಾ ಇದ್ದೀರ ಅಂತ ಹೇಳಿರೋ ತಪ್ಪಾಗಲಾರದು. ಯಾಕೆಂದರೆ ಆ ಶಾಶ್ವತವಾದ ಸತ್ಯಗೆ ಆ ಅನಾದಿ ಕಾಲದಿಂದ ಅಸತ್ಯ ಅಥವಾ ಅದನ್ನು ಆದಿ ಅಂದರೆ ಅನಾದಿ ಕಾಲದಿಂದಿರೋ ಶಾಶ್ವತವಾದ ಸತ್ಯ. ಅದಕ್ಕೆ ಬಿಗಿನಿಂಗ್ ಅಂದರೆ ಸ್ಟಾರ್ಟ್ ಇಲ್ಲ, ಕೊನೆ ಇಲ್ಲ, ಎಂಡ್ ಇಲ್ಲ, ಅಂದರೆ ಅಂತ್ಯ ಇಲ್ಲ. ಅಂಥ ಸತ್ಯವನ್ನು ನಾವು ತಿಳಿಬೇಕಂದ್ರೆ ನಮಗೆ ಈ ಮನಸ್ಸಿಂದ ಮನಸ್ಸು ಏನು ಪೂರ್ವಗ್ರಹದಿಂದ ಕೂಡಿರುತ್ತೆ, ಅದರಿಂದ ಅದು ಅಭಿಪ್ರಾಯಗಳಿಂದ ಕೂಡಿರುತ್ತೆ, ಅದು ನಮಗೆ ಸಹಾಯ ಮಾಡಲ್ಲ. ಅದು ಕಾರಣ ಅದು ಒಂದು ರೀತಿ ಸಂಸ್ಕಾರಗಳ ಇಂದ ಕೂಡಿರುತ್ತೆ. ನಾವು ಇಲ್ಲಿ ಮುಖ್ಯವಾಗಿ ಅರ್ಥ ಮಾಡ್ಕೊಬೇಕಾಗಿರೋದೇನೆಂದರೆ, ನಾವು ಎಷ್ಟು ಆ ಮನಸ್ಸಿಂದ ಶುದ್ಧಿ ಆಗ್ತೀವೋ, ಶುದ್ಧಿ ಅಂದ್ರೇನು, ಎಲ್ಲ ವಿಚಾರಗಳು ಖಾಲಿ ಆಗ್ತವೋ, ಖಾಲಿ ಆದಾಗ ಮಾತ್ರ ಆ ಮನಸ್ಸು ಶುದ್ಧಿ ಅಂತೀವಿ, ಅದನ್ನು ಶಾಂತಿ ಅಂತೀವಿ. ಅದು ಯಾಕೆ ಸಾಧ್ಯ? ಅದು ಯಾಕೆ ಸಾಧ್ಯ ಅಂದರೆ ಆತ್ಮ ವಿಚಾರದಿಂದ ಸಾಧ್ಯ. ಅಂದರೆ ನಮಗೆ ಏನಪ್ಪ ಅಂದರೆ, ನಮಗೆ ಈಗ ಏನು ನಮ್ಮ ಅಭಿಪ್ರಾಯಗಳೆಲ್ಲವೂ ನಮ್ಮ ಏನು ತರ್ಕಬದ್ಧ ಏನಿದೆಯೋ ಅವೆಲ್ಲವೂ ಹೇಗಿದೆ ಅಂದರೆ ಅಹಂಕಾರದಿಂದ ಕೂಡಿದೆ, ಮಮಕಾರಗಳಿಂದ ಕೂಡಿದೆ, ರಾಗ ದ್ವೇಷಗಳಿಂದ ಕೂಡಿದೆ, ಇಷ್ಟ ಕಷ್ಟಗಳಿಂದ ಕೂಡಿದೆ. ಈ ವಿಷಯ ಆಧಾರಿತಗಳಿಂದ ಕೂಡಿರೋದ್ರಿಂದ ನಮಗೆ ಇದು ಆಧ್ಯಾತ್ಮಿಕ ಅಡ್ಡಿಯೇ ಅಂತ ಹೇಳ್ತಾ ಇದ್ದೀವಿ. ಹೀಗಿರುವಾಗ ನಾವಿಲ್ಲಿ ಮನಸ್ಸನ್ನು ಶುದ್ಧ ಮಾಡ್ಕೊಬೇಕಾಗಿರೋ ಪ್ರಶ್ನೆ ಇದೆ. ಆ ಶುದ್ಧ ಮಾಡ್ಕೊಳಕ್ಕೆ ಅಲ್ಲಿ ನಿಜವಾದ ಮನಸ್ಸು ಶುದ್ಧ ಆಗಬೇಕಾದ್ರೆ ಯಾವ ರೀತಿ ನಾವು ಏನು ತಿಳ್ಕೊಂಡಿದ್ದೀವೋ ಅವೆಲ್ಲ ಒಂದು ರೀತಿ ಖಾಲಿ ಆಗಬೇಕು, ಖಾಲಿ ಮಾಡಬೇಕು. ಇದು ತುಂಬ್ಕೊಳೋದಲ್ಲ, ಖಾಲಿ ಮಾಡೋ ಪ್ರೊಸೆಸ್ಸು ಮುಖ್ಯ. ಅದನ್ನೇ ಆತ್ಮವಿಚಾರ ಅನ್ನೋದು. ನಾನು ಯಾರು ಎಂಬ ಮುಖ್ಯವಾಗಿ ಪ್ರಶ್ನೆ. ಈ ರೀತಿ ವಿಚಾರ ಮಾಡಿದಾಗ ಶುದ್ಧವಾದ ಮನಸ್ಸು ಮೂಡಿಬರುತ್ತೆ. ಆ ಶುದ್ಧವಾದ ಮನಸ್ಸಿನಲ್ಲಿ ಶಾಂತಿ ಅನುಭವ ಆಗುತ್ತೆ. ಅದು ಹೇಗೆ ಅಂದರೆ, ಉದಾಹರಣೆಗೆ ಸಮುದ್ರದಲ್ಲಿ, ಪ್ರಶಾಂತವಾದ ಸಮುದ್ರದಲ್ಲಿ ಒಂದು ಬಿರುಗಾಳಿ ಬೀಸ್ತು. ಆ ಬಿರುಗಾಳಿಯಿಂದ ಆ ಸಮುದ್ರದಲ್ಲಿ ಅಲೆಗಳು ಮೇಲೆ ಎದ್ದು ಬಂದವು. ಆ ಅಲೆಗಳು ಬರೋಕ್ಕೆ ಕಾರಣ ಆ ಗಾಳಿ.
ಆದರೆ ಆ ಅಲೆಗಳು ಇಲ್ಲದೇ ಇದ್ದ ಇಲ್ಲದಂತೆ ಆಗಬೇಕಂದ್ರೆ ಗಾಳಿ ನಿಲ್ಲಬೇಕು. ಗಾಳಿ ನಿಂತಾಗ ಅಲ್ಲಿ ಅಲೆಗಳೇ ಇಲ್ಲ, ಸಮುದ್ರ ಶಾಂತವಾಗಿದೆ. ಆ ಶಾಂತವಾದ ಸಮುದ್ರ. ಆ ರೀತಿ ನಮಗೆ ಈ ಮನಸ್ಸಿನಲ್ಲಿ ಏರಿಳಿತಗಳು, ಯೋಚನೆಗಳು, ಅಂತೆ ಹಾಗೆ ಹೀಗೆ ಅದು ಇದು ನಾನಾ ರೀತಿ ತರ್ಕಬದ್ಧಗಳು, ಜ್ಞಾನದ ಅಜ್ಞಾನನೋ ವಿಷಯ ವಿಜ್ಞಾನ ಈ ನಾನಾ ರೀತಿ ಇದು ಯಾವುದೂ ಸಹ ನಮಗೆ ಆ ಶಾಶ್ವತವಾದ ಸತ್ಯಕ್ಕೆ ಸಹಾಯ ಆಗಲ್ಲ, ತಿಳಿಯೋಕ್ಕೆ ಸಾಧ್ಯ ಇಲ್ಲ ಅಂತ. ಅಂದರೆ ಇವೆಲ್ಲ ಒಂದು ರೀತಿ ಸಂಸ್ಕಾರಗಳು, ವಾಸನೆಗಳಿಂದ ಕೂಡಿದೆ. ಅಲ್ಲಿ ಗಾಳಿ ಅಲೆಗಳಿಗೆ ಕಾರಣ ಆಯಿತು. ಅದೇ ನಮ್ಮ ತಪ್ಪು ತಿಳುವಳಿಕೆ, ಯೋಚನೆಗಳು, ಕಲ್ಪನೆಗಳಿಗೆ ಕಾರಣ ನಮ್ಮ ಸಂಸ್ಕಾರಗಳು, ವಾಸನೆಗಳೇ ಕಾರಣ. ಆಗಿರುವಾಗ ಇವು ವಾಸನೆಗಳು, ಸಂಸ್ಕಾರಗಳು ನಿಲ್ಲಬೇಕು. ಅದ್ಯಾಕೆ ನಿಲ್ಲಕ್ಕೆ ಸಾಧ್ಯ? ನಾನು ಯಾರು ಎಂಬ ಆತ್ಮವಿಚಾರ ಮಾಡಿದಾಗ ಮಾತ್ರ ಸಾಧ್ಯ. ಆಗ ಏನಾಗುತ್ತೆ, ಆ ತಪ್ಪು ತಿಳುವಳಿಕೆಯಿಂದ ಕೂಡಿರೋ ಮನಸ್ಸು, ಅದೇ ಅಶುದ್ಧವಾದ ಮನಸ್ಸೇ ಶುದ್ಧವಾಗುತ್ತೆ. ಆ ಶುದ್ಧಿವಾದ ಮನಸ್ಸು ಅಂದರೆ ಶುದ್ಧವಾದ ಮನಸ್ಸು ಎಲ್ಲವೂ ಖಾಲಿಯಾಗುತ್ತೆ, ತಪ್ಪು ಕಲ್ಪನೆ ಅಂತ ಅರ್ಥ. ಆಗ ಶಾಂತವಾಗುತ್ತೆ ಶುದ್ಧ ಮನಸ್ಸು. ಅಲ್ಲಿ ಸಮುದ್ರ ಹೆಂಗೆ ಅಲೆಗಳು ಇಲ್ದಾಗ ಶಾಂತವಾಗಿತ್ತೋ, ಆ ಸಮುದ್ರಕ್ಕೆ ಹೆಂಗೆ ಅನುಭವ ಬಂತು ಶಾಂತವಾದ ಅನುಭವ, ಅದೇ ರೀತಿಯಾಗಿ ಅದೇ ಮನಸ್ಸಿನಲ್ಲಿ ಶಾಂತತೆಯಾದ ಅನುಭವ ಮೂಡಿಬರುತ್ತೆ. ಆ ಅನುಭವ ಏನನ್ನಿಸ್ತದೆ, ಏನಾಗುತ್ತೆ? ಅದು ನಮ್ಮ ಸಹಜ ಅನುಭವ, ಸಹಜ ಸ್ವರೂಪ ಶಾಂತಿ, ಸ್ವರೂಪದ ಅನುಭವ. ಆ ಸ್ವರೂಪವೇ ತಾನು ಅಂತ ಗೊತ್ತಾಗುತ್ತೆ. ಅಂದರೆ ಅದು ಸಹಜವಾದದ್ದು. ನಾವು ಏನು ತಪ್ಪು ತಿಳುವಳಿಕೆ ಅಲ್ಲೂ ಅಸಹಜ, ಸಹಜವಾದ ಶಾಂತಿ ಸ್ವರೂಪ ಅಂತ ಅನುಭವದಾಗ ಅದು ನಿಜವಾದ ಸತ್ಯ. ಆ ಶಾಶ್ವತವಾದ ಸತ್ಯ, ಅದಕ್ಕೆ ಆದಿ ಅಂತ್ಯ ಯಾವುದು ಇಲ್ಲ. ಅದು ಅನಾದಿ, ಅದು ಅಸ್ತಿತ್ವ, ಅದು ಚೈತನ್ಯ, ಅದು ಮೂಲ ಅಂತ ಅನುಭವ ಬಂದಾಗ ಇನ್ನು ಎಲ್ಲಿದೆ ತಪ್ಪು ಕಲ್ಪನೆಗಳು? ಎಲ್ಲಿದೆ? ಇಲ್ಲ. ಎಲ್ಲದಕ್ಕೂ ಮುಖ್ಯವಾಗಿ ಆತ್ಮವಿಚಾರ ಮುಖ್ಯ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.